ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ಬ್ಲಾಗಲ್ಲಿ ನಾನು ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅದೇನಂತ ಅಂದರೆ ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತಕ್ಕಂಥ ಉದ್ದಿನ ವಡೆ. ಉದ್ದಿನ ವಡೆನ ಪ್ಲೈನ್ ಉದ್ದಿನ ವಡೆನ ಮಾಡೋದಕ್ಕಿಂತ ಈ ರೀತಿ ವಡೆ ಮಾಡಬೇಕಾದ್ರೆ ವಡೆಯೊಳ ಅಂದರೆ ನಾವು ರೆಡಿ ಮಾಡ್ಕೊತಕ್ಕಂಥ ಬ್ಯಾಟರ್ ಒಳಗಡೆನೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಿಂದಿನ ಸಲ ಮಾಡಿದಾಗ ಸಖತ್ತಾಗಿ ಬಂದಿತ್ತು. ಅದಕ್ಕೋಸ್ಕರ ಈ ಮೆಥಡನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶುರು ಮಾಡೋಣ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ youtube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬನ್ನಿ ಇವಾಗ ಶುರು ಮಾಡೋಣ.
ಇವತ್ತಿನ ಕೆಲಸ ಏನಂತಂದರೆ ಬೇಗ ತಿಂಡಿ ಮುಗಿಸಿ ಮನೆ cleaning ಶುರು ಮಾಡೋಣ ಅಂತ. ಅಂದರೆ ಈ ವ್ಲಾಗ್ ಬಂದು ಭಾನುವಾರ ನಾನು ಶೂಟ್ ಮಾಡ್ಕೊಂಡಿದ್ದು. ಮನೆ cleaning ಶುರು ಮಾಡೋಣ ಅಂತೇಳಿ ಬೇಗ ತಿಂಡಿ ಮುಗಿಸೋಣ ಅಂತೇಳಿ ಉದ್ದಿನ ಬೇಳೆನ ಉದ್ದಿನ ವಡೆ ಮಾಡೋದಕ್ಕೆ ಒಂದು 2 ಅವರ್ ನೆನೆಸಬೇಕು. ಚೆನ್ನಾಗಿ ಒಂದು 2-3 ಸಲ ತೊಳೆದು, ಅದು ಉದ್ದಿನ ಬೇಳೆಯಲ್ಲಿ ಪೌಡ್ರೆಲ್ಲ ಇರುತ್ತೆ, ಒಂದು 2-3 ಸಲ ನೀರನ್ನೆಲ್ಲ ಚೆಲ್ಲಿ ತೊಳೆದು ಒಂದು 2 ಅವರು ಉದ್ದಿನ ಬೇಳೆನ ನೆನೆಯೋದಕ್ಕಿಟ್ಟು ಬೇರೆ ಎಲ್ಲ ಕೆಲಸ ಮಾಡಿಕೊಂಡೆ. ಇಡ್ಲಿ ಬ್ಯಾಟರ್ ಅಂತೂ ನೆನ್ನೆನೇ ರೆಡಿಯಾಗಿತ್ತಲ್ಲ, ಅದಕ್ಕೋಸ್ಕರ ಇದು ನೆನೆಯೋದಕ್ಕೆ ಬಿಟ್ಟ ಮೇಲೆ ಇವಾಗ ಉದ್ದಿನಬೇಳೆ ನೆಂದಿದೆ.
ಉದ್ದಿನ ಬೇಳೆನ ಆವಾಗಲೇ ನೆನೆಸಿದ್ನಲ್ಲ, 1 ಅವರ್ ಆಗಿದೆ. 1 ಅವರ್ ನೆನ್ಕೊಂಡ್ರೆ ಸಾಕು. ಇವಾಗ ಇದನ್ನು ನೀರು ಹಾಕ್ದಲೇ ರೀತಿ ನೀರನ್ನೆಲ್ಲ ಚೆನ್ನಾಗಿ ಸೋರಿಸಿ ಗ್ರೈಂಡ್ ಮಾಡ್ಕೊಂಬಿಡಬೇಕು ಪೇಸ್ಟ್ ಥರ. ಬನ್ನಿ ಇವಾಗ ಮಿಕ್ಸಿಗೆ ಹಾಕ್ಕೊಂಬರೋಣ.
ಚೆನ್ನಾಗಿ ನೆಂದಿರ್ತಕ್ಕಂಥ ಉದ್ದಿನಬೇಳೆನ ಈ ರೀತಿ ನೀರೆಲ್ಲ ಚೆನ್ನಾಗಿ ಸೋರ್ಕೊಳೋದಕ್ಕೆ ಅಂತ ಹೇಳಿ ನಾನು ಫಿಲ್ಟ್ರಿಗೆ ಹಾಕಿ ಇಟ್ಟಿದ್ದೆ, ಚೆನ್ನಾಗಿ ನೀರೆಲ್ಲ ಸೋರ್ಕೊಳ್ಳಿ ಅಂತ. ಯಾಕೆಂದರೆ ನೀರಿದ್ದರೆ ತೆಳುವಾದರೆ ಉದ್ದಿನ ವಡೆ ಹಾಕೋದಕ್ಕೆ ಅಷ್ಟು ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀರೆಲ್ಲ ಸೋರ್ಕೊಂಡ್ಮೇಲೆ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ನಾನು ಕೂಡ ಇದನ್ನು ಒಂದು 2-3 ಸಲ ಮಾಡಿದ್ದೀನಿ ಅಷ್ಟೇ. ಇವಾಗ ನೋಡಿ ಎಲ್ಲ ಪೇಸ್ಟಾಗಿ ಐಟಮ್ಗಳ್ನು ಕೂಡ ಅರೇಂಜ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಏನೇನೆಲ್ಲ ಐಟಮ್ ಹಾಕ್ತೀನಿ ಅಂತ ನೋಡೋಣ. ಒಂದು 4 ಮೆಣಸನ್ನು ಹೊಡೆದಿಟ್ಕೊಂಡಿದ್ದೀನಿ, ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನು ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾ, ಹಚ್ಚಿಟ್ಕೊಂಡಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯಿ, ಹಚ್ಚಿಟ್ಕೊಂಡಿರ್ತಕ್ಕಂಥ ತೆಂಗಿನಕಾಯಿ ಪೀಸು, ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ವಡೆ ಆಲ್ರೆಡಿ ರೆಡಿಯಾಗಿದೆ. ಒಂದೆರಡು ಕ್ಲಿಪ್ಪಿಂಗ್ಗಳೆಲ್ಲ ಮಿಸ್ ಆಗುತ್ತೆ, ಯಾಕಂತಂದರೆ ನನ್ನ ಮೊಬೈಲಲ್ಲಿ ಬ್ಯಾಟ್ರಿ ಹೋಗಿದೆ, ಚಾರ್ಜರ್ ಇರ್ತಾ ಅಂದರೆ ಚಾರ್ಜ್ ನಿಲ್ತಾ ಇಲ್ಲ. ನಮ್ಮ ಮನೆಯವ್ರು ಇದ್ದಾಗ ಅಷ್ಟೇ ನಾನು ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಬೇಕು ಅಂತ ಪರಿಸ್ಥಿತಿ ಬಂದಿದೆ. ನೋಡೋಣ, ಮೊಬೈಲ್ ಹೊಸ್ದಾಗಿ ತಗೊಳೋದು ಅಂತ ಅಂದ್ಕೊತಾ ಇದ್ದೀನಿ, ಬ್ಯಾಟ್ರಿನೂ ಹಾಕ್ಸೋಣ ಅಂತಲೂ ಅಂದ್ಕೊತಾ ಇದ್ದೀನಿ. ಅದೇನಾಗುತ್ತೆ ಅಂತ ಮುಂದೆ ಶೇರ್ ಮಾಡ್ಕೊತೀನಿ. ಉದ್ದಿನ ವಡೆ ಅಂತೂ ತುಂಬ ಚೆನ್ನಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅನ್ನಿಸ್ತಾ ಇತ್ತು. ಈ ಟೇಸ್ಟಲ್ಲಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಫಿ ಫಿಲ್ಟ್ರನ್ನ ತೊಗೊಂಡು ನೀರನ್ನು ಅಂದರೆ ಕಾಫಿ ಫಿಲ್ಟ್ರು ತಳಭಾಗಕ್ಕೆ ತಣ್ಣೀರನ್ನು ಸರ್ವಿ ಅದ್ರ ಮೇಲ್ಗಡೆ ನಾವು ಉದ್ದಿನ ವಡೆ ಬ್ಯಾಟರ್ನ ಇಟ್ಟು ಹೋಲ್ ಮಾಡಿ ಈ ರೀತಿಯಾಗಿ ಹಾಕಿದ್ರೆ ಉದ್ದಿನ ವಡೆ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಮದುವೆ ಫಂಕ್ಷನ್ಗಳಲ್ಲಿ ತಿಂದಿದ್ದಕ್ಕಿಂತ ಚೆನ್ನಾಗಿದೆ ಅನ್ನಿಸ್ತು ನನಗಿದು. ಯಾಕಂತಂದರೆ ಅವ್ರು ಇಷ್ಟು ಐಟಮ್ಗಳನ್ನ ಹಾಕ್ತಾರೋ ಇಲ್ಲ ಸ್ವಲ್ಪ ದಪ್ಪ ಮಾಡ್ತಾರೆ, ಅದಕ್ಕೋಸ್ಕರ.
ರೆಡಿ ಆಯಿತು. ವಡೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಬಂದಿದೆ, ತಿನ್ನೋದಕ್ಕೆ ಹೇಗನ್ನುತ್ತೋ ಟೇಸ್ಟ್ ಅಂತ ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಕೊಟ್ಟು ಕೇಳ್ತೀನಿ.
ಈ ಥರದ ತಿಂಡಿಗಳನ್ನೆಲ್ಲ ಸ್ವಲ್ಪ ಫ್ರೀ ಇದ್ದಾಗಲೇ ಮಾಡಬೇಕು. ನಾನು ಫ್ರೀ ಇದ್ದೆ ಅನ್ನೋದ್ಕಿಂತ ನನ್ನ ಮಗ ಇನ್ನೇನು ಇನ್ನೊಂದು 8-10 ದಿನ ಇರ್ತಾನೆ, ಅವ್ನು ಹೇಳಿದ ತಿಂಡಿಗಳನ್ನೇ ಮಾಡ್ತಾಯಿರ್ತೀವಿ. ಅವ್ನಿಗೆ ವಡೆ ಅಂದರೆ ಸ್ವಲ್ಪ ಇಷ್ಟ, ಅದಕ್ಕೋಸ್ಕರ ಹಾಗೆ ಹಾಗೆ ಅವ್ನು ಹೇಳಿದಾಗ ಮಾಡ್ತಿರ್ತೀವಿ. ವೆದರ್ ಕೂಡ ಹಾಗೆ ಕೋಲ್ಡ್ ಕೋಲ್ಡಾಗಿತ್ತಲ್ಲ, ಅದಕ್ಕೋಸ್ಕರ ಇವತ್ತು ಇಡ್ಲಿ ಜೊತೆ ವಡೆ ಮಾಡಮ್ಮ ಅಂದ, ಅದಕ್ಕೋಸ್ಕರ ಮಾಡಿದೆ. ಅವನು ತುಂಬ ಇಷ್ಟಪಟ್ಟು ವಡೆ ತಿಂದ. ವಡೆ ತಿಂದಿದ್ದು ಯಾಕೆ ಅಂತ ಅಂದರೆ ನಾನು ಕೂಡ ಸ್ವಲ್ಪ ಅವನಿಗೆ ತಾಜಾ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವತ್ತು ಮನೆ cleaning ಶುರು ಮಾಡ್ತಾಯಿದ್ದೀನಿ, ಮೇಲ್ಗಡೆ ರೂಮ್ಗೆ ಹೋಗೋಣ ಅಂತೇಳಿ ತಿಂಡಿ ಕೊಟ್ಟು ಸಮಾಧಾನವಾಗಿ ಅವನ್ನ ಕರ್ಕೊಂಡು ಹೋಗೋಣ ಅಂತ. ಯಾಕಂತಂದರೆ ಇವಾಗ ಮಕ್ಕಳಿಗೆಲ್ಲ ಕೆಲಸ ಮಾಡೋದು ಅಂದರೆ ಸ್ವಲ್ಪ ಮನೆ ಕ್ಲೀನಿಂಗು ಅದೆಲ್ಲ ಇಂಟ್ರೆಸ್ಟ್ ಇರಲ್ಲ. ಇವತ್ತು ತಿಂಡಿ ಕೊಟ್ಟಾದಮೇಲೆ ಹೇಳೋಣ ಅಂತ ಇದ್ದೀನಿ, ಮನೆ cleaning ಮಾಡೋಕ್ಕೆ ಹೋಗೋಣ ಅಂತ ಹೇಳಿ. ಅವನೇನು ಹಂಗೆಲ್ಲ ಮಾಡಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಎಲ್ಲ ಕೆಲಸಗಳಲ್ಲೂ ಕೂಡ.
ಇದು ಎಂತೆಂಥ ವಡೆನೋ ತಿಂದ್ಬಿಡಿ, ಅಂಥವು ಬೇಕಾದ್ರು.
ಇವಾಗ ನೋಡಿ ತಿಂಡಿ ತಿಂದರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ವಡೆ ಎಲ್ಲ. ಅವರಿಬ್ಬರು ತಿಂಡಿ ಮುಗಿಸಿದ ಮೇಲೆ cleaning ಶುರುವಾಗುತ್ತೆ. ಇನ್ನೇನು ಹಬ್ಬ ಹತ್ರ ಬಂತಲ್ಲ, ವರಮಹಾಲಕ್ಷ್ಮಿ ಹಬ್ಬ, ಶ್ರಾವಣ ಕೂಡ ಇನ್ನು 8 ದಿನ ಇದೆ. ಅಷ್ಟರಲ್ಲಿ ಪೂರ್ತಿ ಮನೆ cleaning ಆಗಬೇಕು. ಅದಕ್ಕೋಸ್ಕರ ನಾನು ಕೂಡ ಅವ್ರಿಗೆ ತಿಂಡಿ ಕೊಟ್ಟು ನಾನು ತಿಂಡಿ ಮುಗಿಸ್ಕೊಂಡು ನೋಡಿ ನಾನು ಹೋಗ್ತಾಯಿದ್ದೀನಿ.
ಚೆನ್ನಾಯ್ತಾ? ಹಾಂ,
ಮೊಬೈಲು ಬರ್ಲು ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಮೇಲ್ಗಡೆ ಬ್ರಷ್ಷು, ಯಾಕಂತಂದರೆ ವಾರ್ಡ್ರೂಫಲ್ಲಿ ಸಣ್ಣ ಧೂಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗಿಬೇಕು, ಬಟ್ಟೆ ಎಲ್ಲ ತೆಗೆದು ಆಚೆಗೆ ಹಾಕಬೇಕು. ಅದಕ್ಕೋಸ್ಕರ ಎಲ್ಲ ರೆಡಿಯಾಗಿ ಮೇಲ್ಗಡೆ ರೂಮ್ಗೆ ಹೋದೆ. ನಾನು ಕೂಡ ರೆಡಿಯಾಗಿದ್ದೀನಿ. ಪ್ರತಿ ವರ್ಷವೂ ಕೂಡ ಕೆಲಸ ಶುರು ಮಾಡ್ಬೇಕಾದ್ರೆ ಈ ರೀತಿಯಾಗಿ ಏನಾದರೂ ಒಂದು ಎನರ್ಜೆಟಿಕ್ಕಾಗಿ ಕ್ರೇಜಿಯಾಗಿ ಶುರು ಮಾಡಲಿಲ್ಲ ಅಂದರೆ ಕೆಲಸ ಬೋರಿಂಗ್ ಆಗುತ್ತೆ. ಇವತ್ತು ಕೂಡ ವೆದರು ತುಂಬ ಕೋಲ್ಡ್ ಆಗಿದೆ, ಚಳಿ ಚಳಿ ಅನ್ನಿಸ್ತಾ ಇದೆ. ಆ ಹಾಸಿಗೆ ರಗ್ಗು ನೋಡಿದ್ರೆ ಕ್ಲೀನ್ ಮಾಡೋಕ್ಕೆ ಮನಸ್ಸು ಬರಲ್ಲ, ಹಾಗೆ ಮಲಗಿಬಿಡೋಣ ಅನ್ನೋವಷ್ಟು ವೆದರ್ ಆಗಿದೆ. ಆದರೆ ಇವತ್ತು ಮಾಡೋಣ, ನಾಳೆ ಮಾಡೋಣ, ಈ ಶನಿವಾರ ಮಾಡೋಣ ಅಂತೇಳಿ ಆಲ್ರೆಡಿ ಹತ್ರ ಬಂದೇ ಬಿಡ್ತು ಶ್ರಾವಣ. ನಾನು ಕಳೆದ ವಾರನೇ ತೆಗಿಯೋಣ ಅಂತ ಅಂದ್ಕೊಂಡೆ, ಏನೇನೋ ಕೆಲಸ ಆಗಿ ಸುಮ್ಮನಾದೆ. ಈ ವಾರನೂ ತೆಗಿಲಿಲ್ಲ ಅಂದರೆ ಮುಂದಿನ ವಾರನೇ ಶ್ರಾವಣ ಬಂದೇ ಬಿಡುತ್ತೆ. ಅದಕ್ಕೋಸ್ಕರ ಏನಾದರೂ ಆಗಲಿ, ಮಳೆ ಬೇರೆ ಬರ್ತಾಯಿದೆ, ಆಚೆ ಎಲ್ಲೂ ಹೋಗಂಗಿಲ್ಲ. ಅದೊಂದು ಎನರ್ಜೆಟಿಕ್ ತಗೊಂಡು ಮೇಲ್ಗಡೆ ಎಲ್ಲ ಫ್ಲೋರ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಶುರು ಮಾಡ್ತಾಯಿದ್ದೀನಿ. ಬನ್ನಿ.
ಎಲ್ಲರೂ ಕೂಡ ನೀವು ಕೂಡ ಮನೆ cleaning ಮಾಡ್ತಾ ಇದ್ದೀರಾ, ಮಾಡ್ತೀರಾ, ಹೇಗೆಲ್ಲ ಹಬ್ಬ ರೆಡಿ ಮಾಡ್ಕೊತಾ ಇದ್ದೀರಾ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ youtube ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Let's start with ಮನೆ cleaning. ಕೆಲವೊಂದು ಸತಿ ಅನಿಸುತ್ತೆ ಈ ರೀತಿ ಮನೆ ಕಟ್ಟೋದು ಕಷ್ಟ, ಈ ಮನೆ ಕಟ್ಟೋದು ಬೇಡ, ಈ ರೀತಿ ಕ್ಲೀನಿಂಗು ಬೇಡ ಅಂತ. ಮೊದಲು ಹೆಂಚಿನ ಮನೆಯಲ್ಲೆಲ್ಲ ಒಂದ್ಸತಿ ಹಿಂಗೆ ಕೊಡಿಬಿಟ್ಟು ನೆಲದಲ್ಲಿ ಕಸ ಹೊಡ್ಕೊಂಬಂದಿದ್ರು ಮುಗ್ದೋಗಿತ್ತು. ಆದರೆ ಈಗಿನ ಮನೆಗಳಲ್ಲಿ ಆಗೋದೇ ಇಲ್ಲ. ಕ್ಲೀನಿಂಗಿಗೆ ಬೇಕು ಒಂದು ವಾರ ಕಂಟಿನ್ಯೂಯಸ್ ಆಗಿ ಮಾಡಿದರೆ. ಇವಾಗ ಎಲ್ಲ ಬಟ್ಟೆನೂ ತೆಗೆದು ಆಚೆಗೆ ಹಾಕಿದ್ದೀನಿ, ವಾರ್ಡ್ರೋಬ್ ಫುಲ್ ಖಾಲಿ ಮಾಡಿದ್ದೀನಿ. ಇವಾಗ ಧೂಳೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಘಮ ಬರೋ ಥರ ಕ್ಲೀನ್ ಮಾಡಿ ಮತ್ತೆ ಬಟ್ಟೆ ಜೋಡಿಸ್ಬೇಕು. ಬನ್ನಿ, ಬಟ್ಟೆ ಯಾವ ರೀತಿ ತೆಗೆದು ಹಾಕಿದ್ದೀನಿ ನೋಡಿ. ಯಾವುದಾದ್ರೂ ಹುಡಕ್ಕೆ ಹೋದರೆ ಸೀರೆಗಳೇ ಕಾಣಿಸೋದಿಲ್ಲ. ಒಂದು ಇವೆಲ್ಲ ಬರೀ ಸೀರೆಗಳೇ. ಉಟ್ಕೊಳಕ್ ಹೋದಾಗ ಇವೆಲ್ಲ ಬರೀ ಸೀರೆಗಳೇ ನೋಡಿ. ಅಲ್ಲಿರೋವು ಸೀರೆನೇ, ಬರೀ ಸೀರೆನೇ. ಇಷ್ಟು ಸೀರೆಗಳಿದ್ರು ಕೂಡ ಎಲ್ಲಿಗಾರು ಹೊರಟ್ರೆ ಬಟ್ ಸೀರೆಗಳಿಲ್ಲ ಅಂತ ಅನ್ಸುತ್ತೆ. ಡ್ರೆಸ್ ಎಲ್ಲ ಕೆಳಗಡೆ ಇದೆ. ಇವನ್ನೆಲ್ಲ ಮತ್ತೆ ನಾನು ವಾರ್ಡ್ರೋಬ್ ಕ್ಲೀನ್ ಮಾಡಿ ಜೋಡಿಸ್ಬೇಕು. ಇವಾಗ ಟೈಮ್ ಆಗ್ತಾ ಇದೆ, ಕೆಲಸ ಶುರು ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ಲ ಖಾಲಿ ಮಾಡಿದ್ದೀನಲ್ಲ, ವಾರ್ಡ್ರೂಫ್ನೊಳಗಿರ್ತಕ್ಕಂಥ ಧೂಳು ತಕ್ಕೊಂಬಿಟ್ಟು ಆಮೇಲೆ ಬಟ್ಟೆಲಿ ನೀರು ಹಾಕಿ ಚೆನ್ನಾಗಿ ಒಣಬಟ್ಟೆ ಎಲ್ಲ ಒರೆಸ್ಬೇಕು. ಬನ್ನಿ ಕೆಲಸ ಶುರು ಮಾಡೋಣ. ಮೇಲ್ಗಡೆ ಬೇರೆ ತೆಗಿಬೇಕಲ್ಲ, ಅದಕ್ಕೋಸ್ಕರ ಟೈಮ್ ಆಗುತ್ತೆ ಅಂತ. ಯಪ್ಪ, ಇದ್ರ ಮ್ಯಾಕ್ ಹತ್ತದ್ರೊಳಗೆ ಸಾಕಾಯ್ತೆ ನೋಡಿ. ನನ್ನ ಮಗ ಹತ್ತುತ್ತಾನೆ ಅಂತ ಅಂದ್ರೆ ಅವ್ನಿಗೆ ಇದ್ರ ಮ್ಯಾಕ್ ಹತ್ತಕ್ಕಾಗಲಿಲ್ಲ, ನಗ್ತಾವನೆ ನೋಡಿ. ನನ್ನೇ ಫೈನಲಿ ನನ್ನೇ ಹತ್ಸಿದ್ದಾನೆ ಇದ್ರ ಮೇಲ್ಕೆ. ಇದ್ರೊಳಗಡೆ ಹೋದ್ನೇ ವರ್ಷ ಕ್ಲೀನ್ ಮಾಡಿರ್ಲಿಲ್ಲ, ಏನೂ ನೀಟ್ ಇಟ್ಟಿಲ್ಲ, ಯಾಕೆಂದ್ರೆ ಇಟ್ಟರೆ ಕ್ಲೀನ್ ಮಾಡೋದು ಕಷ್ಟ ಅಂತ. ಖಾಲಿನೇ ಇದೆ, ಆದರೂ ಕೂಡ ಗೆದ್ಲು ಆ ಥರದ್ದು ಏನಾರು ಬಂದಿರುತ್ತೆ ಅಂತ ಚೆಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಒಂದ್ಸರಿ ನೋಡಿ ಎಲ್ಲದನ್ನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಎಲ್ಲ ಖಾಲಿ ಐತೆ. ಏ ಏ ಏ ಅಂತ ಮತ್ತೆ ನೋಡಿ, ಧೂಳಿರುತ್ತೆ ಅಂತ ಟೋಪಿ ಇಟ್ಕೊಂಬಂದೆ, ಧೂಳೇನಿಲ್ಲ, ಈ ರೀತಿ ಎಲ್ಲ ಖಾಲಿ ಇದೆ. ನೋಡಿ, ಇಲ್ಲಿ ಮಾತ್ರ ಬಣ್ಣದ ಬಕೆಟ್ಗಳು ಇಟ್ಟಿದೀವಿ ಅಷ್ಟೇ, ಖಾಲಿದು ಫುಲ್ ಖಾಲಿ ಇದೆ. ಈಗ ಇದನ್ನ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಇಳಿತೀನಿ.
ಮೇಲ್ಗಡೆ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಅತ್ತಲೇ ಒರೆಸಿನೇ ಇಳಿದ್ಬಿಟ್ಟೆ. ಮತ್ತೆ ಇಳಿದ್ರೆ ಹತ್ತೋದು ಕಷ್ಟ ಅಂತೇಳಿ ಈಗ ವಾರ್ಡ್ರೂಫ್ ಕೂಡ ಬಟ್ಟೆ ಎಲ್ಲ ತೆಗೆದು ಆಚೆ ಹಾಕಿದ್ದೀನಿ. ಈಗ ನೀಟಾಗಿ ಸ್ವಲ್ಪ ಅದಕ್ಕೆ ಲಿಕ್ವಿಡ್ಗಳನ್ನ ಹಾಕ್ಕೊಂಡು, ಅಂದರೆ ಜಿಟ್ಟೆ ಔಷಧಿ ಲಿಕ್ವಿಡ್ಡು ಎಲ್ಲ ಹಾಕ್ಕೊಂಡು ಸ್ವಲ್ಪ ವಾರ್ಡ್ರೂಫ್ನೆಲ್ಲ ಚೆನ್ನಾಗಿ ಬಟ್ಟೆನ ಹಿಂಡಿ, ಹಸಿ ಹಸಿ ಜಾಸ್ತಿ ನೀರು ಹಾಕೆಲ್ಲ ಒರೆಸ್ಬಾರ್ದು, ಅವು ಹಾಳಾಗ್ತವೆ. ಬಟ್ಟೆನ ಚೆನ್ನಾಗಿ ನೀರಲ್ಲಿ ಹಿಂಡಿ ಒರೆಸ್ತಾ ಇದ್ದೀನಿ. ಆಮೇಲೆ ಒಣ ಬಟ್ಟೆಲಿ ಒಂದ್ಸಲ ಒರೆಸಿ ಘಮ ಬರೋ ಥರ. ಅದಕ್ಕೆ ನಾವು ಬಟ್ಟೆ ಇಡಬೇಕಾದ್ರೆ ನಸಿ ಉಂಡೆನೂ ಕೂಡ ಇಡ್ತೀನಿ. ಯಾಕಂತಂದರೆ ಜಿಟ್ಟೆಗಳು ಸೇರ್ಕೊಂಡು ಬಿಟ್ಟರೆ ಬಟ್ಟೆಗಳಂತೂ ನಮ್ಮವಲ್ಲ. ಈ ಥರ ವಾರ್ಡ್ರೂಫಲ್ಲಿ ಜಿಟ್ಟೆ ಒಂದು ಸೇರಿಕೊಂಡ್ರೂ ಕೂಡ ಅವೇ ಮೊಟ್ಟೆ ಮಾಡಿ ಸಖತ್ತಾಗ್ತವೆ. ಅವಾಗವಾಗೆ ನೋಡ್ತಲೇ ಇರಬೇಕು. ನಾವು ಏನೇ ಕ್ಲೀನ್ ಮಾಡಿದ್ರೂ ಕೂಡ ಆ ರೀತಿ ಸೇರ್ಕೊಳೋದಂತೂ ತಪ್ಪೋದಿಲ್ಲ. ನಾನು ಈ ಕೆಲಸ ಮಾಡಬೇಕಾದ್ರೆ ನನ್ನ ಅಕ್ಕ ತಂಗಿದಿರಿಗೆ ಫೋನ್ ಮಾಡ್ತಾ ಕೆಲಸ ಮಾಡಿದೆ. ಯಾಕಂತಂದರೆ ಬೋರ್ ಹೊಡಿತೈತೆ ಅಂತ ಹೇಳಿ ಇವಾಗ ಎಲ್ಲ ರೇಷ್ಮೆ ಸೀರೆಗಳನ್ನ ಫಸ್ಟು ಹ್ಯಾಂಗ್ ಮಾಡ್ತಾಯಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥದ್ದು ಮಡ್ಚೋದಕ್ಕೆ ಈಸಿ ಆಗುತ್ತೆ ಅಂತ. ಈ ಕೆಲಸ ಒಂದು ರೂಮ್ ಕ್ಲೀನ್ ಮಾಡೋದು ಫುಲ್ ಒಂದು ದಿನ ಹಿಡೀತು. ಇನ್ನು ಎಲ್ಲ ಒಂದೊಂದು ದಿನ ಅಂತ ಅಡುಗೆ ಮನೆ ಒಂದು ದಿನಕ್ಕಾಗಲ್ಲ, ಮಿನಿಮಮ್ ಅಂದರೂ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ 2 ದಿನ ಬೇಕೇ ಬೇಕು. ಯಾಕಂತಂದರೆ ಮೇಲ್ಗಡೆ ಒಂದು ದಿನ ಪಾತ್ರೆಗಳನ್ನೆಲ್ಲ ತೊಳಿಬೇಕು. ಅದಕ್ಕೋಸ್ಕರ ಹಬ್ಬಗಳು ಬಂತು ಅಂದರೆ ಹೆಣ್ಮಕ್ಳಿಗೆ ಖುಷಿ ಎಷ್ಟಿರುತ್ತೋ ಅದ್ರದ್ದು ಡಬ್ಬಲ್ಲು ಬೇಜಾರು ಕೆಲಸ ಜಾಸ್ತಿಯೇ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ಫೈನಲಿ ಸಿಲ್ಕ್ ಸ್ಯಾರಿಗಳನ್ನೆಲ್ಲ ನಾನು ಜೋಡಿಸ್ಕೊಂಡು ಒಂದೇ ಸಲ ಹ್ಯಾಂಗರ್ಗೆ ಹಾಕೋಣ ಅಂತೇಳಿ ಎಲ್ಲ ಇಟ್ಕೊಂಡಿದ್ದೆ. ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಮಗ ಹಂಗೂ ಆಡ್ಕೊತಿದ್ದ, ಎಲ್ಲವನ್ನೂ ಒಂದೇ ಸಲ ಇಟ್ಕೊಳಕ್ಕೆ ಆಗೋದಿಲ್ಲ ಅಂತ ಹೇಳಿ. ನೋಡಿ, ನಾನು ಸಿಲ್ಕ್ ಸೀರೆಗಳನ್ನ ಬಿಳಿ ಪಂಚೆಗೆ ಹಾಕಿ ಇಟ್ಟಿದ್ದೆ. ಈ ಸಲ home ಟೂರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸಿಲ್ಕ್ ಸೀರೆಗಳನ್ನೆಲ್ಲ ನಾನು ಈ ರೀತಿ ಹ್ಯಾಂಗರ್ಗೆ ಹಾಕಿ ಇಡ್ತಾಯಿದ್ದೀನಿ ಒಂದು ಸ್ವಲ್ಪ ದಿನ. ಆಮೇಲೆ ಅದನ್ನು ತೆಗೆದು ಮತ್ತೆ ಬಿಳಿ ಪಂಚೆಗೆ ಹಾಕ್ತೀನಿ. ಅಷ್ಟರಲ್ಲಿ ನನ್ನ ಮಗನಿಗೆ ಕೋಲ್ಡ್ ಕಾಫಿ ಕುಡಿಯಂಗಾಯಿತು. ಈ ವೆದರಲ್ಲಿ ಕೋಲ್ಡ್ ಕಾಫಿನ ಅಂತೇಳಿ ಬೆಳಗ್ಗೆ ಬರಬೇಕಾದ್ರೇ ಅವನು ಫ್ರಿಡ್ಜ್ಗೆ ಈ ಥರ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ನೋಡಿ ಅವನು ರೆಡಿ ಮಾಡಿಟ್ಟು ಬಂದಿದ್ದ. ನಾನು ಕುಡಿದು ಬರ್ತೀನಿ ಅಂತೇಳಿ ಅವನು ಕೆಳಗಡೆ ಹೋಗಿ ಕಾಫಿ ಕುಡಿದು ಬಂದ. ಅದಾದಮೇಲೆ ಅವನ ಕಡೆ ಅಂದರೆ ಬುಕ್ಕುಗಳನ್ನೆಲ್ಲ ಇಟ್ಟಿದ್ದೀವಲ್ಲ ರ್ಯಾಂಕು, ಬಳೆ ಸ್ಟೋರ್ ಕಡೆ ಅಂದರೆ ಬಳೆ ಸ್ಟ್ಯಾಂಡ್ ಕಡೆ ಹೋಗಿ ಬುಕ್ಕುಗಳನ್ನೆಲ್ಲ ತೆಗಿಯೋಣ, ಅದರಲ್ಲಿ ಬೇಕಿರೋವು ಯಾವುವು ಬೇಕಿಲ್ದವು ಯಾವುವು ಅಂತೇಳಿ ಅವನಿಗೆ ಕ್ಲೀನ್ ಮಾಡೋಕ್ಕೆ ಬಿಟ್ಟೆ. ಅವನೆಲ್ಲ ತೆಗಿತಾ ಇದ್ದ. ಅವನಿರೋದ್ರಿಂದಲೇ ಬೇಗ ಸ್ವಲ್ಪ ಕೆಲಸ ಆಯಿತು ಅಂತ ಹೇಳ್ಬೋದು. ನಾನು ಒಬ್ಬಳೇ ಆಗಿದ್ದರೆ ಒಂದು ದಿನಕ್ಕೆ ಈ ರೂಮು ಕೂಡ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ನೋಡಿ, ಫೈನಲಿ ಕೆಳಗಡೆ ಇರೋ ಬುಕ್ಕುಗಳ್ನು ತೆಗಿ ಅಂತ ಹೇಳ್ತಾ ಇದ್ದೀನಿ.
ಇದ್ರೊಳಗಿರೋದು ಲಾಸ್ಟು, ಬೇಗ ಬೇಗ ತೆಗಿಬೇಕು, ಟೈಮ್ ಆತು.
ನೀನ್ಯಾಕೆ ಹಿಂಗೆ ಒಟ್ಟ
ತೆಗಿಯಲ್ಲಿ ತುಂಬ್ಕಿಣುತ್ತೆ ಗ್ಯಾಲ್ರಿ.
ಏನ್ ಪಾಸ್ ಮಾಡು.
ಅವೆಲ್ಲ ವೇಸ್ಟ್ ಅಲ್ವಾ? ನಿಧಾನಕ್ಕೆ ತೆಗಿ.
ಇದೆಲ್ಲ ದೊಡ್ಡ.
ಜಾಮಿಟ್ರಿ ಅದನ್ನು ತೆಗಿಲೇ ಇಲ್ವೇನು? ಅದು ಅವಾಗ ತೆಗಿಯೋಣ ಇವಾಗ ತೆಗಿಯೋಣ ಅಂತ ತೆಗಿದಂಗೆ ಮುಗ್ದೋತು ಎಲ್ಲದು ಓದು. ಋಷಿಗಾರ ಕೊಟ್ಟರೆ ಹೊರ್ತಾಗುತ್ತೇನಲ್ವಾ?
ಅವನು ಏನಾಗುತ್ತೆ ಅದು?
ಕೆಳಕಾಕೋ, ಕೆಳಕಿಟ್ಟು ನಿಧಾನ
ಇಂಜಿನಿಯರಿಂಗ್ ಅದು.
ಎಲ್ಲಾನು ತೆಗಿ ನೀಟಾಗಿ. ಅವನೊಂದು ಇದಕ್ಕೆ ಹಾಕಿಡೋಣ, ಚೀಲಕ್ಕೆ ಹಾಕೋಣ.
ಈ ರೀತಿ cleaning ನ ವರ್ಷಕ್ಕೆ 2 ಸಲ ಮಾಡ್ತಾ ಇರ್ತೀವಿ. ಅಂದರೆ ವರಮಹಾಲಕ್ಷ್ಮಿಗೆ ಒಂದು ಸಲ, ಮನೇಲಿ ಹಿರಿಯರ ಪೂಜೆ ಇರುತ್ತಲ್ಲ ಡಿಸೆಂಬರಲ್ಲಿ, ಅದು ಆ ಸಲ. ಅಷ್ಟು ಸಲ ಮಾಡಿದ್ರೂ ಕೂಡ cleaning ಅಂತೂ ಇದ್ದೇ ಇರುತ್ತೆ. ವೇಸ್ಟ್ ಮೆಟೀರಿಯಲ್ಗಳು ಅಷ್ಟೇ, ಎಲ್ಲೆಲ್ಲಿ ಜಾಗ ಇರುತ್ತೆ ಅಲ್ಲೆಲ್ಲ ಬೇಕಿಲ್ಲದ ಸಾಮಾನುಗಳು ಬಂದು ಕೂತಿರುತ್ತೆ. ಪ್ರತಿ ವರ್ಷವೂ 2 ಸಲ ತೆಗ್ದಾಕ್ತಾ ಇರೋದು, ಮತ್ತೆ ಬಂದು ಕೂತ್ಕೊಳ್ಳೋದು. ಅದಾಗಿತ್ತು. ಆ ಕಡೆ ವಾರ್ಡ್ರೋಬೆಲ್ಲ ಕ್ಲೀನ್ ಆದಮೇಲೆ ಹಾಸಿಗೆ ಕ್ಲೀನಿಂಗ್ ಮಾಡೋಣ ಅಂತೇಳಿ ಮಿಷಿನ್ ತೊಗೊಂಡ್ಬಂದಿದ್ದೆ. ಅದನ್ನು ಪೂರ್ತಿ ಹಾಸಿಗೆನ ಹಿಡಿದು ಕೆಳಗಡೆ ಹಾಕಿ ಮತ್ತೆ ಮೇಲೆ ಹಾಕಿದ್ದೀವಿ ಇವಾಗ ಕೂಡಲೇ.
ಐ ನಾಚಿಕೆ ಅನ್ನ.
ಅದರಲ್ಲೂ ಒಂದ್ಸಲ ಕ್ಲೀನ್ ಮಾಡೋಣ ಅಂತೇಳಿ ನನ್ನ ಮಗ ಇದರಲ್ಲೆಲ್ಲ ಒಂದ್ಸಲ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾನೆ.
ಹಾಸಿಗೆ ಅನ್ನಕಲ್ಲಿ ಹಿಂಗ್ ಇಟ್ಕೊಂಡು ಎಲ್ಲ ನಾನು.
ನೋಡಿ ಯಾವ ರೀತಿ ಮುಂಚೆ ಚೆನ್ನಾಗಿ ಬಳೆ ಹಾಸಿಗೆನ ಕ್ಲೀನ್ ಮಾಡ್ಕೊಳ್ಳಿ.
ಸರಿ ಆಗ್ತಾ ಇಲ್ವಾ?
ಅದಕ್ಕೆ ನಾನು ಚೆನ್ನಾಗಿ ಎತ್ತಿದ್ರು ಇಲ್ಲಿ ಸಂಜೆ ಆಗುತ್ತೆ ಅಂತ. ಎಷ್ಟು ದೊಡ್ಡ ಹಾಸಿಗೆ ನಡ್ಕೊಂತು ಆಗುತ್ತೆ ಕ್ಲೀನ್ ಮಾಡೋದಕ್ಕೆ. ಇನ್ನೊಂದು ರೂಮಲ್ಲಿ ಕ್ಲೀನ್ ಮಾಡ್ತಾ ಇರೋದು ಹಾಸಿಗೆ. ಹಾಸಿಗೆ ಒಂದು ಕ್ಲೀನ್ ಆದರೆ ಮೇಲ್ಗಡೆ ರೂಮು ಕ್ಲೀನ್ ಆಯಿತು. ಅಂದರೆ ಒಂದು ರೂಮ್ ಕ್ಲೀನ್ ಆಯಿತು. ಇನ್ನೊಂದು ರೂಮ್ ಹಬ್ಬ ಬಂತು, ಕ್ಲೀನ್ ಬಂದರೆ ಅದೊಂದು rangoli ಮಾಡೋದು. ಹಾಗೆ ಎಲ್ಲ ಆದಷ್ಟು ಏನು ಯಾವ್ಯಾವ ಮನೇನ ಅಂದರೆ ಯಾವ್ಯಾವ ಜಾಗನೆಲ್ಲ ಯಾವ್ಯಾವ ರೀತಿ ಕ್ಲೀನ್ ಮಾಡಬೇಕು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಇವತ್ತಿನ ವ್ಲಾಗಲ್ಲಿ ಒಂದು ರೂಮ್ cleaning ಮುಗಿದಿದೆ. ಮತ್ತೊಂದು cleaning ವ್ಲಾಗ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ನಿಮ್ಮದು ಕೂಡ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಆಯಿತಾ? ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫೈನಲಿ ಒಂದು ರೂಮ್ cleaning.